ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳು ಈ ಭ್ರಷ್ಟರನ್ನು ಅಟ್ಟಿಸಿಕೊಂಡು ಹೋಗಿ ಬೆಂಬತ್ತಿದ್ದಾರೆ. ಏನು ವಿಷಯ ನಿಮಗೀಗಾಗಲೇ ಗೊತ್ತು. ಜನವರಿ 5ನೇ ತಾರೀಕು ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ಒಂದು ಘಟನೆ. ಏನು, ಯಾವ ನರೇಂದ್ರ ಮೋದಿಯವರ ಮಹತ್ವಾಕಾಂಕ್ಷಿ ಯೋಜನೆ ಇದೆ, ಪ್ರತಿಯೊಬ್ಬರಿಗೂ ಅನ್ನ ಅನ್ನುವಂಥದ್ದು, ಪಡಿತರ ಧಾನ್ಯಗಳ ವಿತರಣೆ. ಇದರಲ್ಲಿ ಬಹು ದೊಡ್ಡದಾದಂಥ ಹಗರಣ ನಡೆಯುತ್ತೆ ಪಶ್ಚಿಮ ಬಂಗಾಳದಲ್ಲಿ. ಪಶ್ಚಿಮ ಬಂಗಾಳದಲ್ಲಿ ಯಾವುದರ ಕುರಿತು ಹಗರಣ ನಡೆದಿಲ್ಲ, ದಯವಿಟ್ಟು ನನಗೆ ಹೇಳಿ. ಏಕೆಂದರೆ ಶಿಕ್ಷಕರ ನೇಮಕಾತಿಯಿಂದ ಹಿಡಿದು ಕಲ್ಲಿದ್ದಲು ಹಗರಣದವರೆಗೂ ಎಲ್ಲ ಕ್ಷೇತ್ರಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಅದರಲ್ಲಿ ಇದು ಒಂದು ಪಡಿತರ ಧಾನ್ಯಗಳ ವಿತರಣೆಯಲ್ಲಿ ನಡೆದಂಥ ಭ್ರಷ್ಟಾಚಾರ, ಬಹುಕೋಟಿ ರೂಪಾಯಿ ಹಗರಣ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಹಾರ ಮತ್ತು ನಾಗರಿಕ ಖಾತೆ ಸಚಿವರಾದಂಥ ಅಲ್ಲಿರುವಂಥ ಸಚಿವರು ಇದ್ರಲ್ಲ, JyotiPriyaMalik ಅಂತ ಹೇಳಿ ಆತನನ್ನು ಈಗಾಗಲೇ ಬಂಧಿಸಿ ಆಗಿದೆ. ಆತ ನೀಡಿದ ಹೇಳಿಕೆಯ ಮೇಲೆ ಈ ಶಹಜಹಾನ್ ಶೇಖ್ ಅನ್ನುವಂಥ ವ್ಯಕ್ತಿ ಇದ್ದಾನೆ, ಅತ್ಯಂತ ನಿಕಟವರ್ತಿ ಮಮತಾ ಬೇಗಂಗೆ. ಮಮತಾ ಬೇಗಂ ಅಂದ್ರೆ ನಿಮ್ಗೆ ಗೊತ್ತು, MamataBanerjee, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ MamataBanerjee ಅಲಿಯಾಸ್ ಮಮತಾ ಬೇಗಂ. ಮಮತಾ ಬೇಗಂ ಅವರು ಅತ್ಯಂತ ನಿಕಟವರ್ತಿ. ಈತನ ಮನೆಗೆ ಜನವರಿ 5ನೇ ತಾರೀಕಿಗೆ ರೇಡಿಗೆ ಹೋಗ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು. ಈತ ಮನೆ ಬಾಗಿಲನ್ನು ತೆಗೆಯೋದಿಲ್ಲ, ಫೋನ್ ಮೇಲೆ ಫೋನ್ ಮಾಡ್ತಾರೆ, ಫೋನನ್ನು ಈತ ಎತ್ತೋದಿಲ್ಲ. ಆಮೇಲೆ ಈತನ ಕಾಲ್ ಟ್ರೇಸ್ ಮಾಡ್ತಾ ನೋಡ್ತಾರೆ. ಈತನ ಮೊಬೈಲಲ್ಲಿ ಕಾಲ್ ಟ್ರೇಸ್ ಮಾಡಿದಾಗ ಈತ ಮನೆ ಒಳಗಡೆ ಇರೋದು ಗೊತ್ತಾಗುತ್ತೆ. ಒಂದು ಗಂಟೆ ಆದರೂ ಬಾಗಿಲು ತೆಗೆದೇ ಇದ್ದಂಥ ಸಂದರ್ಭದಲ್ಲಿ ಈತನ ಮನೆಯನ್ನು ಒಡೆಯುವ ಪ್ರಯತ್ನ ನಡೆಯುತ್ತೆ. ಈ ಒಂದು ಗಂಟೆ ಅವಧಿ ಇದೆಯಲ್ಲ, ಈತ ಒಳಗಡೆ ಇದ್ದಾಗ ಫೋನ್ ರಿಸೀವ್ ಮಾಡ್ಕೊಳ್ಳದೆ ಇರೋದು, ಆ ಸಂದರ್ಭದಲ್ಲಿ ತನ್ನ ಚೇಲಾಗಳಿಗೆ ಈತ ಫೋನನ್ನು ಮಾಡಿ ಮನೆಯ ಮುಂದೆ ಬಂದು ಘೇರಾವ್ ಹಾಕುವಂತೆ, ಅಧಿಕಾರಿಗಳ ಮೇಲೆ ದಬಾವಣೆ ಮಾಡುವಂತೆ ಈತ ಕರೆಯನ್ನು ಮಾಡಿರ್ತಾನೆ. ಇದ್ದಕ್ಕಿದ್ದ ಹಾಗೆ ಒಂದು 300 ಜನ ಅಲ್ಲಿ ನೆರೀತಾರೆ. ಬಂದಂಥ ಅಧಿಕಾರಿಗಳನ್ನು ಅಟ್ಟಾಡಿಸಿಕೊಂಡು ಹೋಗಿ ಹೊಡಿತಾರೆ. ಎಷ್ಟೋ ಜನಗಳು ಗಾಯಾಳುಗಳಾಗ್ತಾರೆ. ಮೀಡಿಯಾ ಕಾರ್ನಲ್ಲಿ ಹತ್ತಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು. ಅದಾದ ಮೇಲೆ ಅದು ಕೂಡ ಸಾಧ್ಯ ಆಗೋದಿಲ್ಲ, ಗಾಯಗೊಳ್ತಾರೆ. ಇಂಥದ್ದೊಂದು ಅರಾಜಕ ಸನ್ನಿವೇಶ ಸೃಷ್ಟಿಯಾಗತ್ತೆ. ಮತ್ತು ಕೆಲಸ ಮಾಡಲಿಕ್ಕೆ ಕರ್ತವ್ಯ ನಿರತ ಅಧಿಕಾರಿಗಳ ಮೇಲೆ ಈ ರೀತಿ ದಬಾವಣೆ ಮಾಡುವ ಮೂಲಕ ಭ್ರಷ್ಟರನ್ನು ಹಿಡಿಯುವಂಥ ಬಹಳ ದೊಡ್ಡ ಯಜ್ಞಕ್ಕೆ ಅಡ್ಡಿ ಉಂಟಾಗತ್ತೆ. ಅದಾದಮೇಲೆ ಕೇಂದ್ರ ಗೃಹ ಸಚಿವಾಲಯ ಈಗ ಪಶ್ಚಿಮ ಬಂಗಾಳದ ಸರ್ಕಾರಕ್ಕೆ ಪತ್ರವನ್ನು ಬರೆಯುತ್ತೆ, ಈ ರೀತಿಯಾದಂಥ ಘಟನೆ ನಡೆದಿದೆ, ಇದಕ್ಕೆ ನೀವು ಸ್ಪಷ್ಟೀಕರಣವನ್ನು ಕೊಡಿ, ನಡೆದ ಘಟನೆ ಬಗ್ಗೆ ತಿಳಿಸಿ ಅಂತ. ಅಲ್ಲಿರುವಂಥ CV Anand Bose ಅನ್ನುವಂಥ ರಾಜ್ಯಪಾಲರಿಗೂ ಕೂಡ ಇದರ ಕುರಿತು ಮಾಹಿತಿಯನ್ನು ನೀಡಲಾಗುತ್ತೆ. ರಾಜ್ಯಪಾಲರು DG ಅವರಿಗೆ ಇದರ ಕುರಿತು ತನಿಖೆಯನ್ನು ನಡೆಸುವಂಥ ಆದೇಶವನ್ನು ಮಾಡ್ತಾರೆ. ಅದಾದ ಮೇಲೆ ನಡೆದದ್ದೇನು, ನಿನ್ನೆ 24ನೇ ತಾರೀಕು ED ಅಧಿಕಾರಿಗಳು ಮತ್ತೆ ಅದೇ ಮನೆಗೆ ಬರ್ತಾರೆ. ಸಂದೇಶ್ ಖಾಲಿ, ನಾರ್ತ್ 24, WestBengal. ಮನೆಗೆ ಬಂದಾಗ ಯಥಾ ಪ್ರಕಾರ ಮನೆಯ ಬಾಗಿಲು ಹಾಕಿರುತ್ತೆ. 120 ಜನ CAPF ಭದ್ರತಾ ಸಿಬ್ಬಂದಿಯನ್ನು ಕರ್ಕೊಂಬಂದು ಮನೆಯನ್ನು ಸುತ್ತುವರಿಯಲಾಗತ್ತೆ. 24 ವಾಹನಗಳಲ್ಲಿ ಬರ್ತಾರೆ. ಯಾವ ರೀತಿ ಯುದ್ಧೋಪಾದಿಯಲ್ಲಿ ಇವರು ಬಂದಿರ್ತಾರೆ ಅಂದರೆ, ಯಾವುದೇ ರೌಡಿ ಯಾವುದೇ ರೀತಿಯಾದಂಥ ಅರಾಜಕತೆ ಸೃಷ್ಟಿ ಮಾಡುವ ಪ್ರಯತ್ನ ಮಾಡಿದರೆ ಅಲ್ಲಿಯೇ ಹಣಿಯುವಂಥ ಮತ್ತು ಎತ್ತು ಒಳಗೆ ಹಾಕುವಂಥ ಕೆಲಸಕ್ಕೆ ಸನ್ನದ್ಧರಾಗಿ ಇವರು ಬಂದಿರ್ತಾರೆ. ಹೀಗೆ ಬಂದಂಥ ಸಂದರ್ಭದಲ್ಲಿ ಯಥಾ ಪ್ರಕಾರ ಮನೆಯ ಬಾಗಿಲು ತೆಗೆಯೋದಿಲ್ಲ, ಮನೆ ಹೊರಗಡೆಯಿಂದ ಬೀಗ ಹಾಕಲಾಗಿರುತ್ತೆ, ಗೇಟನ್ನು ಮುರಿತಾರೆ. ಅಲ್ಲಿ ಸ್ಥಳೀಯ ಪೊಲೀಸರನ್ನ ಎದುರಿಗಿಟ್ಕೊಂಡು ಅವರ ಎದುರುಗಡೆನೆ ಅವ್ರನ್ನ ಸಾಕ್ಷಿ ಅಂತ ತೆಗೆದುಕೊಂಡು ಮಹಜರು ಮಾಡಿ ಮನೆಯ ಗೇಟನ್ನು ತೆರೆಯಲಾಗತ್ತೆ. ಅದಾದಮೇಲೆ ಬಾಗಿಲು ತೆಗಿತಾರೆ. ಬಾಗಿಲು ತೆಗೆದು ಮಹಜರ್ ಮಾಡಿಕೊಂಡು ಒಳಗಡೆ ಹೋಗ್ತಾರೆ ಅಧಿಕಾರಿಗಳು. ಮನೆಯ ಜಪ್ತಿ ಮಾಡ್ತಾರೆ. ಜಪ್ತಿ ಮಾಡಿ ಲಾಕ್ ಹಾಕೋತಾರೆ. ಈ ಮನುಷ್ಯ ಯಥಾ ಪ್ರಕಾರ ಶಹಜಹಾನ್ ಶೇಖ್ ಏನಂದರೆ SheikhShahajahan, ಈತ ಅಲ್ಲಿಂದ ತಪ್ಪಿಸ್ಕೊಂಡು ಪರಾರಿ, ಅವತ್ತು ಪರಾರಿ ಆದವನು ಜನವರಿ 5ನೇ ತಾರೀಕು ಪರಾರಿ ಆದವನು ಇಲ್ಲಿವರೆಗೂ ಆ ಊರಿಗೆ ಕಾಲೇ ಇಟ್ಟಿಲ್ವಂತೆ. ಈತ ಬಾಂಗ್ಲಾಗೆ ವಲಸೆ ಹೋಗಿದ್ದಾನೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಇಡೀ ಅಧಿಕಾರಿಗಳು ಮನಸ್ಸು ಮಾಡಿದರೆ ಎಂಥವರನ್ನು ಹಿಡ್ಕೊಂಬರಲಿಕ್ಕೆ ಸಾಧ್ಯ ಅನ್ನುವುದಕ್ಕೆ ತೋರಿಸಲಿಕ್ಕೆ ಈ ಪ್ರಯತ್ನ ಶುರುವಾಗಿದೆ. ಅಲ್ಲಿಗೆ ಕೇಂದ್ರ ತನಿಖಾ ಸಂಸ್ಥೆಗಳು ರಾಜ್ಯ ಸರ್ಕಾರದ ಈ ರೀತಿಯ ಧೋರಣೆಯ ವಿರುದ್ಧವಾಗಿ ತಮ್ಮ ಯಜ್ಞವನ್ನು, ತಮ್ಮ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಅನ್ನುವುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಈ ಮಧ್ಯೆ MamataBanerjee ಅವರಿಗೆ ನಿನ್ನೆ ಒಂದು ಸಣ್ಣ ಆಕ್ಸಿಡೆಂಟ್ ಆಗತ್ತೆ. ಈ ಮಮತಾ ಬೇಗಂ ಕಾರಲ್ಲಿ ಬರ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಎದುರುಗಡೆ ಒಂದು ವಾಹನ ಬಂದ್ಬಿಡುತ್ತೆ. ಡ್ರೈವರ್ ಇದ್ದಕ್ಕಿದ್ದಂಗೆ ಬ್ರೇಕ್ ಹಾಕ್ತಾನೆ, ಹ್ಯಾಂಡ್ ಬ್ರೇಕ್ ಎಳೆದು ಬಿಡ್ತಾನೆ. ಎಳೆದ ತಕ್ಷಣ ಈ ವಿಂಡ್ ಶೀಲ್ಡ್ ಇರ್ತಾರೆ, ಅದಕ್ಕೆ ಇವರು ತಲೆ ಬಡಿಯುತ್ತೆ, ರಕ್ತಸ್ರಾವ ಆಗ್ಲಿಕ್ಕೆ ಶುರು ಆಗುತ್ತೆ. ತದನಂತರ ನನಗೆ ಜ್ವರ ಬರ್ತಾ ಇದೆ, ಚಳಿ ಜ್ವರ ಬರ್ತಾ ಇದೆ ಅಂತ ಮಮತಾ ಬೇಗಂ ಅಳ್ಲಿಕ್ಕೆ ಶುರು ಮಾಡ್ತಾರೆ. ನನಗೇನೋ ಆಗೋಯ್ತು, ಎಡಿಮ ಆಗಿದೆ, ಮೆದುಳಿಗೇನಾದರೂ ಪೆಟ್ಟಾಗಿದೆಯಾ ಅಂತ ಅಲ್ಲಿ ಕಿರುಚಲಿಕ್ಕೆ ಶುರು ಮಾಡ್ತಾರೆ. ಅಧಿಕಾರಿಗಳು ಅವ್ರನ್ನ ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡೋಗಿ ಬ್ಯಾಂಡೇಜ್ ಹಾಕಿಸಿ ಮನೆಗೆ ಬಿಟ್ಟಿದ್ದಾರೆ. ಸಮಸ್ಯೆ ಇರುವುದು ಇವತ್ತಿನಿಂದ. ಏನು ಯಾರ ಮೈತ್ರಿ ಇದೆ ಅಂತ ಇವ್ರು ಹೇಳ್ತಾ ಇದ್ದಾರೋ ಕಾಂಗ್ರೆಸ್ ಪಕ್ಷ, ಆ ಕಾಂಗ್ರೆಸ್ ಪಕ್ಷದ ಅಘೋಷಿತ ಅಧಿನಾಯಕರಾದಂಥ ಪಪ್ಪು ಬಿರುದಾಂಕಿತರಾಗಿರುವಂಥ ರಾಹುಲ್ ಗಾಂಧಿಯವರು ಪಶ್ಚಿಮ ಬಂಗಾಲಕ್ಕೆ ಬಿಜಂಗೈಯಲ್ಲಿದ್ದಾರೆ. ಇಲ್ಲಿ ಬಂದು ಇಲ್ಲಿ ಅವರು ತಮ್ಮ ಪ್ರವಾಸವನ್ನು ಮುಂದುವರಿಸಿಕೊಂಡು ಇಲ್ಲಿ ನಿರಂತರವಾಗಿ ರ್ಯಾಲಿಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಈ ಬಾರಿ ಪಾದಯಾತ್ರೆ ಅಲ್ಲ, ಭಾರತ್ ಜೋಡೋ ನ್ಯಾಯ ಯಾತ್ರಾ, ಅನ್ಯಾಯ ಯಾತ್ರಾ, ಅನ್ಯಾಯ ಯಾತ್ರಾ ಅಂತ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ. ಏನು ಮಾಡೋಕ್ಕಾಗಲಿ, ಇಟ್ಟರು ಹೆಸರೇ ಆಗಿದೆ. ಈಗ ಬಂದ ಮೇಲೆ ಯಾವ ಅಧೀರ್ ರಂಜನ್ ಚೌಧರಿ ಬೆಳಿಗ್ಗೆ ಎದ್ರು MamataBanerjee ಅವ್ರನ್ನ ಬೈತಾ ಇದ್ದಾರೋ, ಯಾವ ರಾಹುಲ್ ಗಾಂಧಿ ಅವರು ಅಸ್ಸಾಮಲ್ಲಿ ಅಧೀರ್ ರಂಜನ್ ಚೌಧರಿ ಬೈದ್ರ ಬೈಲಿ ನಾವು MamataBanerjee ಅವರು ಭಾಳ ಸ್ನೇಹಿತರು ಅಂತ ಹೇಳ್ಕೊಂಡಿದ್ರು. ಈಗ ಅವರು ಮಮತಾ ಬ್ಯಾನರ್ಜಿ ಏನಿದಾರಲ್ಲ, ರಾಹುಲ್ ಗಾಂಧಿ ಅವರು ಬರೋ ಬಗ್ಗೆ ಅವ್ರಿಗೆ ಸ್ವಲ್ಪವೂ ಇಷ್ಟ ಇಲ್ಲ.
ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಕೈ ಜೋಡಿಸ್ತಾ ಇರೋದು ಎಡಪಕ್ಷದ ಜೊತೆ, CPIM ಜೊತೆ. CPIM 34 ವರ್ಷ ಹೋರಾಟ ಮಾಡಿ ನಾವು ಇಲ್ಲಿ ಅಧಿಕಾರ ನಡೆಸ್ಕೊಂಡು ಬಂದಿದ್ದೀವಿ, ಮತ್ತೆ CPIM ಜೊತೆ ಬಂದರೆ ನಮ್ಮ ಮುಸಲ್ಮಾನರು ಓಟ್ ಹೊರಟು ಹೋಗ್ತಾವಂತೇಳಿ ಬೇಗಮ್ಮು ಕಲವಿಲಗೊಂಡಿದ್ದಾರೆ. ಬೇಗಮ್ಗೆ ತಲೆ ಕೆಟ್ಟು ಹೋಗಿದೆ, ಮಸೀದಿ ಮಸೀದಿ ಅಲ್ಲಿಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಏನಾದರೂ ಈ ರೀತಿ ಇವರು ಮತ್ತೆ ಇಲ್ಲಿ CPIM ಬೆದರು ಬೊಂಬೆ ಕಾಂಗ್ರೆಸ್ಸು ಅಂತ ಹೇಳ್ತಾ ಇದ್ದಾರೆ. CPIM ಜೊತೆ ಇಲ್ಲಿ ಓಡಾಡಿದ್ದೆ ಆದರೆ ಮೈತ್ರಿಕೂಟವನ್ನು ಈಗಾಗಲೇ ಅವರು ತಳ್ಳಿ ಹಾಕಿ ಆಗಿದೆ. 42 ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಮ್ಮ ಕ್ಯಾಂಡಿಡೇಟ್ ನಿಲ್ತಾರೆ ಅಂತ ಹೇಳಿದ್ದಾರೆ. ಆದರೆ ಈಗ ಪ್ಯಾಂಟಿನಲ್ಲಿ ಇರುವೆ ಬಿಟ್ಟ ಹಾಗೆ ರಾಹುಲ್ ಗಾಂಧಿ ಊರೂರಿಗೆ ಊರೂರಿಗೆ ಬಸ್ ಹಿಡ್ಕೊಂಡು ಅಲೆದರೆ ಚುನಾವಣೆಯ ಸಂದರ್ಭದಲ್ಲಿ ನನಗೆ ತೊಂದರೆ ಆಗತ್ತೆ ಅನ್ನೋದು ಮಮತಾ ಬೇಗಂಗೆ ಮನದಟ್ಟಾಗಿ ಹೋಗಿದೆ. ಓಟ್ ಹಾಕ್ಕೊಂಡು ಕಾಂಗ್ರೆಸ್ ಗೆಲ್ಲದೇ ಇರಬಹುದು, ಆದರೆ ಮಾಡಬಹುದಾದಂಥ ಡ್ಯಾಮೇಜನ್ನು ಮಾಡಿ ಹೋಗುತ್ತೆ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ ಮಮತಾ ಬೇಗಂಗೆ. ಹೀಗಾಗಿ ಯಾವ ಕಾಂಗ್ರೆಸ್ ಪಕ್ಷ ಕೇರಳ, ತ್ರಿಪುರಾ, ಆಂಧ್ರ ಪ್ರದೇಶ್, ತಮಿಳುನಾಡು ಇಲ್ಲೆಲ್ಲ CPIMನ ತನ್ನ ಮಿತ್ರ ಪಕ್ಷ ಅಂತ ಭಾವಿಸಿದ ಕಾಂಗ್ರೆಸ್ಸು, ಅಂಥ ಕಾಂಗ್ರೆಸ್ಸಿನ ಓಡಾಟವನ್ನು ಹೇಗೆ ತಡೆಯಬೇಕು, ಹೇಗೆ ರಾಹುಲ್ ಗಾಂಧಿಯವ್ರನ್ನ ಹಣಿಯಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ. ಏನಾಗತ್ತೆ ರಾಹುಲ್ ಗಾಂಧಿಯವರ ಪಶ್ಚಿಮ ಬಂಗಾಳ ಯಾತ್ರೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ತಮಗೆ ಗೊತ್ತಿದೆ ಅಂತ ಭಾವಿಸ್ತೇನೆ. ಪದೇ ಪದೇ ಹೇಳಿದರೆ ಕ್ಲೀಶೆ ಆಗುತ್ತೆ. ನಮಸ್ಕಾರ.